ಮೈಸೂರಿನ ಆಟೋ ರಿಕ್ಷಾ ಪರ್ಮಿಟ್ ವ್ಯಾಪ್ತಿಯಲ್ಲಿ ಅಕ್ರಮವಾಗಿ ಸಂಚರಿಸುತ್ತಿರುವ ವೈಟ್ ಬೋರ್ಡ್ ಬೈಕ್ ಟ್ಯಾಕ್ಸಿ ಹಾಗೂ ಎಲೆಕ್ಟ್ರಿಕ್ ಆಟೋ ರಿಕ್ಷಾ ವಿರುದ್ಧ ಸೂಕ್ತ ಕ್ರಮವನ್ನು ತೆಗೆದುಕೊಳ್ಳಬೇಕು, ಹಾಗೆ ತಪ್ಪಿತಸ್ಥರಿಗೆ ಕಠಿಣ ಕ್ರಮವನ್ನು ಜರುಗಿಸಬೇಕೆಂದು ಉಪಸಾರಿಗೆ ಆಯುಕ್ತರಿಗೆ Mysuru auto rickshaw service trust ವತಿಯಿಂದ ಮನವಿಯನ್ನ ಸಲ್ಲಿಸಲಾಯಿತು.
ಬೆಂಗಳೂರಲ್ಲಿ ಈಗ ಆಲ್ರೆಡಿ ಇವತ್ತಿಗೆ ಆರ್ನೂರಿಂದ ಏಳ್ನೂರು ಗಾಡಿಗಳನ್ನ ಹಿಡಿದಿದ್ದಾರೆ.
ಅಲ್ಲೇ ನುಗ್ಗಿತ್ತು ಎಸ್ ಟಿ ಎಗೆ. ಯಾಕಂತಂದರೆ ಅಲ್ಲಿ ಆಯ್ತಿರುವ ಅನ್ಯಾಯಗಳು, ಈಗೇನು ಬೈಕ್ ಟ್ಯಾಕ್ಸಿ ಇರ್ಬೋದು ಅಥವಾ ವೈಟ್ ಬೋರ್ಡ್ ವೆಹಿಕಲ್ಗಳಿರ್ಬೋದು, ಅವೆಲ್ಲ ಕಾನೂನು ಬಾಹಿರ. ಇವತ್ತೇನು ಮಾಡ್ತಾ ಇದ್ದಾರೆ ನಮ್ಮ ಆಟೋದವರು, ಆಟೋ ಮಾಲೀಕರುಗಳು ಮತ್ತು ಚಾಲಕರುಗಳು ಅವ್ರ ಕುಟುಂಬ ನಂಬ್ಕೊಂಡು ಇವತ್ತು ಜೀವನ ನಡೆಸ್ತಾರೆ. ಈಗಿದ್ದು ಈಗಿದ್ದಂಥ ಸಂದರ್ಭದಲ್ಲಿ ಏನು ಈ ವೈಟ್ ಬೋರ್ಡು ಅನಧಿಕೃತವಾಗಿ ವೈಟ್ ಬೋರ್ಡು ಆಟೋದಲ್ಲಿ ಮತ್ತು ಟ್ಯಾಕ್ಸಿಯವರಲ್ಲಿ ಮತ್ತು ಈ ಎಲೆಕ್ಟ್ರಿಕಲ್ ವೆಹಿಕಲ್ಗಳಲ್ಲಿ ಓಡೋ ಅಂಥದ್ದು ಎಷ್ಟು ಸರಿ ಇದು? ಕ್ರಮ ವಹಿಸಿ ಅವತ್ತು ಅವತ್ತಿನ ಬೆಳಗ್ಗೆ ಯಾವತ್ತು ನಾವು ಹೋಗಿ ಅವತ್ತು ಮೆಮೊರಂಡಮ್ ಕೊಟ್ಟರು ಅವತ್ತಿನ ದಿನನೇ ಹಲವಾರು ಗಾಡಿಗಳನ್ನ ಸೀಲ್ ಮಾಡಿದ್ದಾರೆ. ಇದು ನಾವಿವತ್ತು ನಿಮಗೆ ರಿಕ್ವೆಸ್ಟ್ ಮಾಡ್ತಾ ಇದೀವಿ, ಮುಂದೆ ರಿಕ್ವೆಸ್ಟ್ ಮಾಡಲ್ಲ. ದೊಡ್ಡ ಪ್ರತಿಭಟನೆ ನಾಲ್ಕೈದು ಸಾವಿರ ಜನ ಸೇರ್ತಾರೆ, ಉಗ್ರವಾದ ಹೋರಾಟ ಮಾಡಬೇಕಾಗುತ್ತೆ. ಎಲ್ಲ ಆಟೋಗಳು ಟ್ಯಾಕ್ಸಿ ಇದಾವೆ, ವೈಟ್ ಬೋರ್ಡ್ ಅವೆಲ್ಲನೂ ನಾಳಿಂದನೇ ಅಧಿಕಾರಿಗಳು ನಮ್ಮ.